ಇವತ್ತು ನಿಮಗೆ ಸಿಗಡಿ ಮೀನ ಫ್ರೈ ಮಾಡಿ ತೋರಿಸ್ತೇನೆ. ಮಸಾಲ ಯಾವುದು ಕೂಡ ಬೇಡ, ಖಾಲಿ ಜಜ್ಜಿ ಹಾಕಿ ಮಾಡುವಂಥದ್ದು. ಸಿಗಡಿ ಮೀನನ್ನು ಕ್ಲೀನ್ ಮಾಡಿ ತಂದದ್ದು, ಒಂದು ಕೆಜಿ ತಂದಿದ್ದೆವು. ಅದರಲ್ಲಿ ಸ್ವಲ್ಪ ಮೀನು ಮಾತ್ರ ನಾನು ತಂದದ್ದು ನೋಡಿ. ದೊಡ್ಡ ಸಿಗಡಿ, ಚಿಕ್ಕದಲ್ಲ. ಈ ರೀತಿ ಕ್ಲೀನ್ ಮಾಡಿದ್ದೇನೆ ನೋಡಿ. ಈ ಸಿಗಡಿಲಿ ಉಂಟಲ್ಲ, ಈ ಮೇಲಿನ ಭಾಗದಲ್ಲಿ ಒಂದು ದಾರದಾಗಿರ್ತದೆ, ಅದನ್ನು ತೆಗಿಬೇಕು. ಅದನ್ನು ತೆಗೆದು ಕ್ಲೀನ್ ಮಾಡಿ ತಂದದ್ದು ನೋಡಿ. ಈ ರೀತಿ ಕ್ಲೀನ್ ಆಗಿದೆ. ಸ್ವಲ್ಪ ಮಸಾಲ ರೆಡಿ ಮಾಡುವ. ಇದರಲ್ಲಿ ಒಂದೂವರೆ ಚಮಚ ಕರಿಮೆಣಸು ಉಂಟು. ನಿಮಗೆ ಖಾರ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಒಂದು ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಕೊತ್ತಂಬರಿ ಬೀಜ. ನನಗೆ ಜಜ್ಜುವ, ಸ್ವಲ್ಪ ನೈಸಾಗಿ ಜಜ್ಜುದು ಬೇಡ, ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಜಜ್ಜಿದ್ದೇನೆ. ಇಲ್ಲಿ ನೋಡಿ, ಸ್ವಲ್ಪ ತರಿ ತರಿಯಾಗಿ. ನಾಲ್ಕು ಸಲ ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಶುಂಠಿ ನೋಡಿ, ಸ್ವಲ್ಪ ಸಾಕು. ಜಾಸ್ತಿ ಹಾಕಿದ್ರೆ ಉಂಟಲ್ಲ ಕಹಿ ಆಗ್ತದೆ ನಿಮಗೆ ಪದಾರ್ಥ. ಒಟ್ಟಿಗೆ ಜಜ್ಜುವ. ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಕೂಡ ಜಜ್ಜಿದ್ದೇನೆ ನೋಡಿ. ಈ ರೀತಿ ಆಯ್ತು, ಹುಡಿ ಹುಡಿಯಾಗಿ. ನೈಸಾಗಿ ಜಜ್ಜಿಲಿಲ್ಲ. ಸಿಗಡಿ ಮೀನಿಗೆ ಒಂದು ಕಾಲು ಚಮಚ ಅಷ್ಟು ಅರಶಿನ ಹುಡಿ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಜಜ್ಜಿದ ಮಸಾಲ ಕೂಡ ಹಾಕುವ. ಈಗ ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಈ ರೀತಿ ಆಯ್ತು. ಕಬ್ಬಿಣದ ತವ ತಗೊಂಡದ್ದು, ನಿಮಗೆ ಬೇರೆ ಯಾವ್ದು ತವ ಕೂಡ ತಗೊಳ್ಬೋದು. ಅದಕ್ಕೆ ಮೀನನ್ನು ಹಾಕುವ. ನಿಮಗೆ ಬೇಕಿದ್ರೆ ಉಂಟಲ್ಲ, ಇದು ಎಣ್ಣೆ ಕೂಡ ಇದಕ್ಕೆ ಸ್ವಲ್ಪ ಹಾಕಿ ಫ್ರೈ ಮಾಡ್ಬೋದು. ನಾನು ಎಣ್ಣೆ ಎಂತ ಹಾಕುದು, ಹಾಕದೆ ಫ್ರೈ ಮಾಡುದು ಇವತ್ತು. ನೋಡಿ, ಇಲ್ಲೇ ಫ್ರೈ ಮಾಡಿದ್ರೆ ಆಯ್ತು. ಇದು ಮಾತ್ರ ಉಂಟಲ್ಲ ಸ್ವಲ್ಪ ತಳ ಹಿಡಿತದೆ, ಯಾಕೆಂದ್ರೆ ಎಣ್ಣೆ ಹಾಕ್ಲಿಲ್ಲ ಅಲ್ಲ ಹಾಗೆ. ನಾನ್ ಸ್ಟಿಕ್ ಆದ್ರೆ ನಿಮ್ಗೆ ಎಣ್ಣೆ ಬೇಕಂತಲೇ ಇಲ್ಲ. ಇದಕ್ಕೆ ಎಣ್ಣೆ ಕಬ್ಬಿಣದಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಒಳ್ಳೇದು. ಮತ್ತೆ ಎಣ್ಣೆ ಎಂತ ಹಾಕದೆ ಫ್ರೈ ಮಾಡುವ ಇವತ್ತು. ಬೆಂಕಿಯನ್ನು ಮಾತ್ರ ಸ್ವಲ್ಪ ಕಡಿಮೆ ಮಾಡಿದ್ರೆ ಆಯ್ತು. ಮತ್ತೆ ಗ್ಯಾಸಲ್ಲಿ ಆದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಆಯ್ತು. ಸ್ವಲ್ಪ ನೀರು ಹಾಕುವ, ಯಾಕೆಂದ್ರೆ ತಳ ಹಿಡಿತದೆ, ಅದಕ್ಕೆ ಬೇಕಾಗಿ. ನಾನ್ ಸ್ಟಿಕ್ ಆದ್ರೆ ನೀರು ಹಾಕುವ ಅಂತ ಇಲ್ಲ. ಇದು ಕಬ್ಬಿಣದ ತವಲ್ಲ, ಬೇಗ ತಳ ಹಿಡಿಯುದು. ಸ್ವಲ್ಪ ನೀರು ಹಾಕಿದ ಮೇಲೆ ಫ್ರೈ ಮಾಡಿದ್ರೆ ಅದು ಮತ್ತೆ ನೀರು ಡ್ರೈ ಆಗ್ತದೆ. ಈಗ ಇಲ್ಲಿ ಬೇಯಲಿ, ಒಂದು ಟೋಟಲ್ ಆಗಿ ಒಂದು ಹತ್ತು ನಿಮಿಷ ಬೇಯಬೇಕು ಈ ಮೀನು ಆಚೆ ಈಚೆ ಮಾಡಿ. ಒಂದು ಹತ್ತು ನಿಮಿಷ ಈ ಮೀನನ್ನು ಫ್ರೈ ಮಾಡಿದ್ದೇನೆ ನೋಡಿ, ಈ ರೀತಿ ಫ್ರೈ ಆಗಿದೆ. ಕಬ್ಬಿಣದ ತವ ಆದ ಕಾರಣ ಸ್ವಲ್ಪ ನೀರು ಹಾಕಿದೆ. ಮತ್ತೆ ದೋಸೆ ಕಾವಲಿ ನಾನು ಫ್ರೈ ಮಾಡ್ತೇನೆ, ಅದಕ್ಕೆ ನೀರು ಹಾಕುವ ಅಂತಲೇ ಇಲ್ಲ, ಅದೆಂತ ತಳ ಹಿಡಿಯುದಿಲ್ಲ ನೋಡಿ. ಇದು ಸ್ವಲ್ಪ ತಳ ಹಿಡಿದಿದೆ ನೋಡಿ. ಒಂದು ತುಂಡು ಮಾಡಿ ತೋರಿಸ್ತೇನೆ. ಇಲ್ಲಿ ಸ್ವಲ್ಪ ಬಿಸಿ ಉಂಟು ನೋಡಿ, ಈ ರೀತಿ ತುಂಡಾಗ್ತದೆ ನೋಡಿ, ಚಂದ ಮಾಡಿ ಫ್ರೈ ಆಗಿದೆ ಈ ರೀತಿ. ಫ್ರೈ ಉಂಟಲ್ಲ, ಗಂಜಿ ಊಟಕ್ಕೆ ತುಂಬ ಒಳ್ಳೇದಾಗ್ತದೆ. ಸಾರೆಲ್ಲ ಇದ್ರೆ, ಬೇರೆ ಸಾರು ಇದ್ರೆ ಅನ್ನಕ್ಕೆ ಕೂಡ ಆಗ್ತದೆ. ಒಮ್ಮೆ ಮಾಡಿ ನೋಡಿ ಇದೇ ರೀತಿ.